ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ವಿಜಯಲಕ್ಷ್ಮಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಎಂ.ಎ. ಮುಗಿಸಿರುವ ನನ್ನ ತಂಗಿ ಅಂಜಲಿಗೆ ಸೂಕ್ತ ವರನನ್ನು ಹುಡುಕುತ್ತಿದ್ದೆವು. ಬಂದ ಹಲವು ಮದುವೆ ಪ್ರಸ್ತಾಪಗಳಲ್ಲಿ ನಮ್ಮ ಇಷ್ಟವಾಗುವಂತಹ ಹೈದರಾಬಾದ್ ಮೂಲದ ಒಬ್ಬ ಹುಡುಗ ಕಂಡುಬಂದ ಮತ್ತು ಮದುವೆ ನಿಶ್ಚಯಿಸಲಾಯಿತು. ಆದರೆ ಹುಡುಗನ ಮನೆಯವರು ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಮದುವೆಯನ್ನು ರದ್ದುಗೊಳಿಸಿದರು. ನಮಗೆ ಏನು ಮಾಡುವುದೆಂದು ತೋಚದೆ ಗೊಂದಲದಲ್ಲಿದ್ದೆವು. ಅದೇ ಸಮಯದಲ್ಲಿ ಶ್ರೀ ಅಮ್ಮ ಭಗವಾನರ ದರ್ಶನದ ಭಾಗ್ಯ ಲಭಿಸಿತು. ಸೀರೆ ಧೋತಿ ಖರೀದಿಸಿ ದರ್ಶನಕ್ಕೆ ಹೋಗಿ ಅದೇ ಹುಡುಗನೊಂದಿಗೆ ನನ್ನ ತಂಗಿಯ ಮದುವೆ ನಡೆಯಬೇಕೆಂದು ಪ್ರಾರ್ಥಿಸಿದೆ. ನಾನು ಶ್ರೀ ಅಮ್ಮ ಭಗವಾನರಿಗೆ ಸೀರೆ ಮತ್ತು ಧೋತಿಯನ್ನು ಅರ್ಪಿಸಿದಾಗ ನನ್ನ ಈ ಕೋರಿಕೆಯನ್ನು ನೆರವೇರಿಸಲೇಬೇಕೆಂದು ನಾನು ಶ್ರೀ ಭಗವಾನರಲ್ಲಿ ಹೇಳಿದೆ. ದರ್ಶನವಾದ ಕೆಲವು ದಿನಗಳ ನಂತರ ಹುಡುಗನ ಮನೆಯವರು ನಮ್ಮನ್ನು ಸಂಪರ್ಕಿಸಿದರಲ್ಲದೆ ಮದುವೆಯನ್ನು ಮಾಡಿಕೊಡಿ ಎಂದು ಹೇಳಿದರು. ಈಗ ನನ್ನ ತಂಗಿ ಆ ಹುಡುಗನನ್ನು ಮದುವೆಯಾಗಿ 2 ಮಕ್ಕಳ ತಾಯಿಯಾಗಿದ್ದಾಳೆ. ಶ್ರೀ ಪರಂಜ್ಯೋತಿ ಕಲ್ಕಿ, ಈ ಅದ್ಭುತ ಪವಾಡಕ್ಕಾಗಿ ನಿಮಗೆ ಅಪಾರವಾದ ಧನ್ಯವಾದಗಳು.